ನಮಸ್ಕಾರ ವೀಕ್ಷಕರೇ, ಮಿಕ್ಸ್ ಮಸಾಲ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ಒಂದು ರೆಸಿಪಿ ಏನಪ್ಪ ಅಂತೇಳಿದ್ರೆ ಕಡ್ಲೆಬೇಳೆ ಮತ್ತು ಸಬ್ಬಸಿಗೆ ಸೊಪ್ಪಿಂದ ಮಸಾಲೆ ವಡೆ ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಹಾಗೂ ಯಾರ್ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕೊನೆಯವರೆಗೂ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ವಡಾನ ಯಾವ ರೀತಿ ಮಾಡೋದು ಗರಿಗರಿಯಾಗಿ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಚಳಿಗಾಲದಲ್ಲಿ ಈ ರೀತಿ ಒಂದು ವಡ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಈವ್ನಿಂಗ್ ಟೈಮ್ ತುಂಬ ಚಳಿ ಇರುತ್ತಲ್ವ, ಸೊ ಅದಕ್ಕೋಸ್ಕರ ತುಂಬ ಗರಿಗರಿಯಾಗಿರ್ತಕ್ಕಂಥ ಒಂದು ವಡಾ ರೆಸಿಪಿಯನ್ನು ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾಯಿನಿ. ಬನ್ನಿ ನೋಡಿ. ರಾತ್ರಿ ಒಂದು ಸ್ವಲ್ಪ ನೆನೆಸಿಟ್ಕೊಂಡಿರ್ತಕ್ಕಂಥ ಕಡಲೆಬೇಳೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸು, ಒಂದು ನಾಲ್ಕರಿಂದ ಐದು ಲವಂಗ, ಆಮೇಲೆ ಜೀರಿಗೆ, ಇಷ್ಟನ್ನು ಎತ್ತಿಟ್ಕೊಂಡ್ಬಿಟ್ಟು ಈ ಮಸಾಲ ಐಟಮ್ ಏನಿತ್ತಲ್ಲ ಅದನ್ನೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಮೊದಲು ಪೌಡ್ರ್ ಮಾಡ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇಷ್ಟ ಆದರೆ ಸಾಕು, ಅಥವಾ ಇದಕ್ಕಿಂತ ಸ್ವಲ್ಪ ನಿಮಗೆ ಸಣ್ಣ ಬೇಕಂದರೆ ಕೂಡ ನೀವು ರುಬ್ಕೋಬೋದು. ಈಗ ನೆನೆಸಿಟ್ಟಿರ್ತಕ್ಕಂಥ ಒಂದು ನಾಲ್ಕರಿಂದ ಐದು ತಾಸಾದರೂ ಈ ಕಡಲೆಬೇಳೆ ಅಥವಾ ಮೂರರಿಂದ ನಾಲ್ಕು ತಾಸಾದರೂ ನೆನೆಸಿಟ್ಟಿರಬೇಕು. ನೆನೆಸಿಟ್ಟಿರ್ತಕ್ಕಂಥ ಈ ಕಡಲೆಬೇಳೆಯನ್ನು ನಾವೇನು ಮಾಡ್ಬೇಕಂದ್ರೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ಪೂರ್ತಿ ನುಣ್ಣಾಗಿ ನುಣ್ಣಾಗಿ ಅಲ್ಲ, ಪೂರ್ತಿ ತರಿತರಿಯಾಗಿಯೂ ಅಲ್ಲ, ಒಂದು ಅದಕ್ಕೆ ರುಬ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿರಬೇಕು. ಇದಕ್ಕೇನು ಮಾಡಬೇಕಪ್ಪ ಅಂತೇಳಿದ್ರೆ ನಾವೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಕೊತ್ತಂಬರಿ, ಸಬ್ಬಸಿಗೆ ಸೊಪ್ಪು, ಕರಿಬೇವು, ಮೆಣಸಿನ್ಕಾಯಿ ಇಷ್ಟನ್ನು ಏನು ಮಾಡಬೇಕಪ್ಪ ಅಂತೇಳಿದ್ರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸಬೇಕು. ಸೇರಿಸ್ಬಿಟ್ಟು ಈ ರೀತಿ ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇದನ್ನು ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಹಿಟ್ಟು ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಎಣ್ಣೆಯನ್ನು ಹಾಕಬೇಕು. ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀವು ಹಾಕ್ಕೋಬೋದು ಎಣ್ಣೆನ. ಬಟ್ ಏನಂದರೆ ವಡ ಮುಣುಗ್ಬೇಕು ಅದರಲ್ಲಿ, ಅಂದಾಗ ಮಾತ್ರ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾವೆ. ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ರೆ ಏನಾಗುತ್ತಪ್ಪ ಅಂತೇಳಿದ್ರೆ ಬರೋದಿಲ್ಲ. ನೋಡಿ, ಎಣ್ಣೆ ಕಾದಿದೆ, ಚೆಕ್ ಮಾಡಿದೆ ನಾನು ಕಾದಿದೆಯಾ ಇಲ್ವಾ ಅಂಥೇಳಿ. ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಈ ರೀತಿ ತಟ್ಕೋಬೇಕು. ತಟ್ಕೊಂಡ್ಬಿಟ್ಟು ಈ ರೀತಿ ವಡೆಗಳನ್ನು ಬಿಡಬೇಕು. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಬರ್ತವೆ ಸ ಫ್ರೆಂಡ್ಸ್. ಈ ಚಳಿಗಾಲದಲ್ಲಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಟೀ ಜೊತೆ ಈ ವಡ ತಿಂತಾಯಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಸೈಡಂತೂ ಸಿಕ್ಕಾಪಟ್ಟೆ ಚಳಿ ಇದೆ ಫ್ರೆಂಡ್ಸ್ ದಾಂಡೇಲಿಯಲ್ಲಿ. ನಿಮ್ಮ ಕಡೆ ಯಾವ ರೀತಿ ಇದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೂ ಈ ರೀತಿ ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಈ ರೀತಿ ವಡಾನ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಒಳಸ್ಕೋಬೇಕು. ಎರಡು ಟ ಎರಡು ಸ ಎರಡು ಕಡೆ ಏನು ಮಾಡಬೇಕಪ್ಪ ಅಂತೇಳಿದರೆ ಫ್ರೈ ಆಗಬೇಕು. ಸ್ವಲ್ಪ ಓವರ್ ಕುಕ್ ಮಾಡಿದರೆ ಒಳ್ಳೆಯದು. ಯಾಕಂದರೆ ಈ ರೀತಿ ನೋಡಿ ಕೆಂಪಾಗಿ ಬರ್ಬೇಕು. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರ್ತವೆ, ಕರುಮ್ ಕುರುಮ್ ಅಂತೇಳಿ ಅಂತಿರ್ತಾವೆ ತಿನ್ನಬೇಕಾದ್ರೆ. ನೋಡಿ ಈ ರೀತಿ ಇರಬೇಕು. ಸಖತ್ತು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು ವಡ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವು ಕೂಡ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಸ್ವಲ್ಪ ಬಿಡ್ತಾಯಿದ್ದೀನಿ ನಾನು. ಉಳಿದಿರೋ ಹಿಟ್ಟು ಹಿಟ್ಟಿತ್ತಲ್ವ, ಆ ಹಿಟ್ಟಿನಕ್ಕೆ ಹಿಟ್ಟೆಲ್ಲ ಈ ರೀತಿ ವಡಾನ ತಟ್ಟಿ ಬಿಡ್ತಾಯಿದ್ದೀನಿ. ಇದು ಕೂಡ ಏನಾಗಬೇಕಪ್ಪ ಅಂತ ಹೇಳಿದರೆ ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ನೋಡಿ. ಆಮೇಲೆ ಸೋಡಾ ಬೇಕಾದರೆ ನೀವು ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಹಾಕ್ಕೊಂಡಿಲ್ಲ ಇಲ್ಲಿ. ಆಲ್ಮೋಸ್ಟ್ ಅಲ್ಲಿ ಯಾವುದಕ್ಕೂ ನಾನು ಸೋಡಾ ಜಾಸ್ತಿ ಬಳಸೋದಿಲ್ಲ. ಸ್ವಲ್ಪ ಮಟ್ಟಿಗೆ ಬಳಸಿದರೆ ಏನೂ ಆಗೋದಿಲ್ಲ, ಬಟ್ ಜಾಸ್ತಿ ಬಳಸಿದರೆ ಏನಾಗುತ್ತಪ್ಪ ಅಂತೇಳಿದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಜಾಸ್ತಿ ಬಳಸೋದಿಲ್ಲ. ನೋಡಿ ಎಲ್ಲ ವಡೆಗಳನ್ನು ಕರ್ಕೊಂಡೆ ಈ ರೀತಿ ಬಂದಿದ್ದಾವೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್. ನೋಡಿ ನೋಡಿ ಎಷ್ಟು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ ಮುರಿದು ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ ಯಾವ ರೀತಿ ಬರ್ತಿದೆ.